ಭಾರತೀಯ ಭಾಷಾ ಉತ್ಸವ ಚಟುವಟಿಕೆ ಐದು: ಬಹುಭಾಷೆಗಳಲ್ಲಿ ಪತ್ರ ಹಾಗೂ ಕಥಾ ಸರಪಳಿ. ವಿವಿಧ ಭಾಷೆಗಳಲ್ಲಿ ಪತ್ರಲೇಖನ ಮತ್ತು ಕಥೆ ಹೇಳುವುದು.
ನಾನು ಇವತ್ತು ಪತ್ರಲೇಖನದ ಬಗ್ಗೆ ಮಾತನಾಡುತ್ತೇನೆ. ನಾನು ವ್ಯಾವಹಾರಿಕ ಪತ್ರ ಬರೆದಿದ್ದೇನೆ. ರಜಾ ಅರ್ಜಿ ಪತ್ರ. ಇದರಲ್ಲಿ ಹಂತಗಳನ್ನು ಹೇಳುತ್ತೇನೆ. ಇಂದ ಇವರಿಗೆ, ಮಾನ್ಯರೇ, ವಿಷಯ, ವಿವರ, ಧನ್ಯವಾದಗಳು, ದಿನಾಂಕ, ಸ್ಥಳ, ಇತಿ ನಿಮ್ಮ ಪ್ರೀತಿಯ ವಿದ್ಯಾರ್ಥಿನಿ. ಇದು ಇಷ್ಟು ಹಂತಗಳನ್ನು ಇಟ್ಟುಕೊಂಡು ನಾನು ರಜಾ ಅರ್ಜಿ ಬರೆದಿದ್ದೇನೆ. ಶಾಲೆಯ ಮುಖ್ಯ ಶಿಕ್ಷಕರಿಗೆ ಕೊಡಲಾಗುತ್ತದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ವಿವಿಧ ಭಾಷೆಗಳಲ್ಲಿ ಕತೆ ಹೇಳುವುದು. ನಾನು ಇವತ್ತು ಕನ್ನಡ ಕಥೆಯನ್ನು ಹೇಳುತ್ತೇನೆ. ಒಂದಾನೊಂದು ಕಾಡಿನಲ್ಲಿ ಒಂದು ಕೊಕ್ಕರೆ, ಒಂದು ನರಿಯು ವಾಸವಾಗಿತ್ತು. ಒಂದು ದಿನ ನರಿಯು ಕೊಕ್ಕರೆ ಮನೆಗೆ ಹೋಗುತ್ತಿತ್ತು. ಹೋಗಿ ಬಾಗಿಲನ್ನು ಬಡಿಯಿತು. ಕೊಕ್ಕರೆ ಹೊರಗೆ ಬಂದು ಏನೆಂದು ಕೇಳಿತು. ಅದಕ್ಕೆ ನರಿ ಹೇಳಿತು, ಇವತ್ತು ಸಂಜೆ ನೀನು ನಮ್ಮ ಮನೆಗೆ ಊಟಕ್ಕೆ ಬರಬೇಕೆಂದು ಹೇಳಿತು. ಕೊಕ್ಕರೆ ಯೋಚನೆ ಮಾಡಿತು. ಆದ ಮೇಲೆ ಹೇಳಿತು, ಆಯ್ತು, ನಾನು ನಿನ್ನ ಮನೆಗೆ ಬರುತ್ತೇನೆಂದು ಹೇಳಿತು. ನರಿಗೆ ತುಂಬಾ ಖುಷಿಯಾಯಿತು. ಮನೆಗೆ ಹಿಂತಿರುಗಿ ಹೋಯಿತು. ಆದ ಮೇಲೆ ಮರುದಿನ ನರಿಯು ಕೊಕ್ಕರೆ ಮನೆಗೆ ಹೋಯಿತು. ಏಕೆ ಹೋಯಿತು? ಏಕೆ ಅಂದರೆ ಊಟಕ್ಕೆ ಕರೆಯಲು ಹೋಯಿತು. ಆದ ಮೇಲೆ ಊಟಕ್ಕೆ ಕರೆಯಲಿಕ್ಕೆ ಹೋದಾಗ, ನೀನು ಇವತ್ತು ಸಂಜೆ ನೀನು ನಮ್ಮ ಮನೆಗೆ ಊಟಕ್ಕೆ ಬರಬೇಕೆಂದು ಹೇಳಿತು. ಆದ ಮೇಲೆ ಮನೆಗೆ ಹಿಂತಿರುಗಿ ಹೋಯಿತು. ಆದ ಮೇಲೆ ಕೊಕ್ಕರೆಯು ಮನೆಗೆ ಬರುತ್ತಿತ್ತು. ಗೆಳೆಯ ನನಗೆ ಪಾಯಸವನ್ನು ಕೊಡುತ್ತಾನೆ ಎಂದು ಹೇಳುತ್ತಾ ಹೋಗುತ್ತಿತ್ತು. ಆದ ಮೇಲೆ ಕೊಕ್ಕರೆ ಬಂದು ನರಿಯ ಮನೆಗೆ ಬಾಗಿಲನ್ನು ಬಡಿಯಿತು. ನರಿಯು ಹೇಳಿತು, ಬಾ ಗೆಳೆಯ, ಇಲ್ಲಿ ಕೂತ್ಕೋ ಎಂದು ಹೇಳಿತು. ಕೊಕ್ಕರೆ ಕೂತ್ಕೊಳ್ಳಿತು. ನೀನು ಇಲ್ಲೇ ಇರು, ನಾನು ಹೋಗಿ ಊಟವನ್ನು ತರುತ್ತೇನೆ ಎಂದು ಹೇಳಿ ಊಟವನ್ನು ತರಲಿಕ್ಕೆ ಹೋಯಿತು. ಊಟವನ್ನು ಹಾಕಿ ಅದಕ್ಕೆ ನೀಡಿತು. ಯಾವುದ್ರಲ್ಲಿ ಊಟವನ್ನು ಹಾಕಿ ನೀಡಿತು? ಒಂದು ದೊಡ್ಡ ಎಲೆಯಲ್ಲಿ ಊಟವನ್ನು ಹಾಕಿ ನೀಡಿತು. ಕೊಕ್ಕರೆಯು ತಿನ್ನಲು ಪ್ರಾರಂಭಿಸಿತು. ತುಂಬಾ ತಿನ್ನಲು ಪ್ರಾರಂಭಿಸಿದರೂ ತಿನ್ನಲಾಗಲಿಲ್ಲ. ಏಕೆ ಗೆಳೆಯ? ಕೊಕ್ಕರೆಯ ಕೊಕ್ಕು ಉದ್ದ, ಅದಕ್ಕೆ ತಿನ್ನಲಾಗಲಿಲ್ಲ. ಕೊಕ್ಕರೆಗೆ ತುಂಬಾ ಬೇಸರವಾಯಿತು. ನರಿಯು ನಗುತ್ತಿತ್ತು.
ಆದ ಮೇಲೆ ಕೊಕ್ಕರೆಗೆ ಬೇಜಾರಾದ ಮೇಲೆ ಮನೆಗೆ ಹಿಂತಿರುಗಿ ಹೋಯಿತು. ಆದ ಮೇಲೆ ರಾತ್ರಿ ಆಯಿತು. ಕೊಕ್ಕರೆ ಯೋಚಿಸಿತು, ಗೆಳೆಯ ಯಾಕೆ ನನಗೆ ಹೀಗೆ ಮಾಡಿದ ಎಂದು ಯೋಚನೆ ಮಾಡಿತು. ನನಗೆ ಹೀಗೆ ಮಾಡಿದಲ್ಲ, ನಾನು ಕೂಡ ಅವನಿಗೆ ನನ್ನಾಗೇನೆ ನಾನು ಕೂಡ ಅವನಿಗೆ ಮಾಡುತ್ತೇನೆಂದು ಮರುದಿನ ಕೊಕ್ಕರೆಯು ನರಿಯ ಮನೆಗೆ ಹೋಯಿತು. ಹೋಗಿ ಹೇಳಿತು, ನಮ್ಮ ಮನೆಗೆ ನೀನು ನಾಳೆ ಊಟಕ್ಕೆ ಬರಬೇಕೆಂದು ಹೇಳಿತು. ಅದಕ್ಕೆ ನರಿಯು ಖುಷಿಯಿಂದ ಆಯ್ತು ಗೆಳೆಯ ಎಂದು ಹೇಳಿತು. ಆದ ಮೇಲೆ ಕೊಕ್ಕರೆಯು ಮನೆಗೆ ಹಿಂತಿರುಗಿ ಹೋಯಿತು. ಆದ ಮೇಲೆ ಮರುದಿನ ಆಯಿತು. ಆದ ಮೇಲೆ ನರಿಯು ಕೊಕ್ಕರೆಯ ಮನೆಗೆ ಹೋಗುತ್ತಿತ್ತು. ಹೋಗಿ ಬಾಗಿಲನ್ನು ಬಡಿಯಿತು. ನೀನು ಇಲ್ಲೇ ಇರು, ನಾನು ಹೋಗಿ ಊಟ ತರುತ್ತೇನೆಂದು ಹೋಗಿ ಕೊಕ್ಕರೆ ಊಟ ತರಲಿಕ್ಕೆ ಹೋಯಿತು. ಹೋಗಿ ಒಂದು ಊಟವನ್ನು ನೀಡಿತು. ಯಾವುದರಲ್ಲಿ ಊಟವನ್ನು ನೀಡಿತು? ಒಂದು ದೊಡ್ಡ ಹೂಜಿಯಲ್ಲಿ ಊಟವನ್ನು ಹಾಕಿ ನೀಡಿತು. ನರಿಯು ತಿನ್ನಲು ಪ್ರಾರಂಭಿಸಿತು. ತುಂಬಾ ತಿನ್ನಲು ಪ್ರಾರಂಭಿಸಿದರೂ ತಿನ್ನಲಾಗಲಿಲ್ಲ. ಏಕೆ ಆಗಲಿಲ್ಲ? ಏಕೆ ಅಂದರೆ ನರಿಯ ಬಾಯಿ ಪುಕ್ಕದು, ಅದಕ್ಕೆ ತಿನ್ನಲಾಗಲಿಲ್ಲ. ಕೊಕ್ಕರೆ ಕೇಳಿತು, ಈಗ ನಿನ್ನ ತಕ್ಕ ಪಾಠ ನಿನಗೆ ತಿಳಿಯಿತೆ? ಅದಕ್ಕೆ ನರಿ ಯೋಚನೆ ಮಾಡಿತು, ನಾನು ಏನು ತಪ್ಪು ಮಾಡಿದೆ, ಏನು ತಪ್ಪು ಮಾಡಿದೆ ಎಂದು ಯೋಚಿಸಿತು. ಓ, ಅವತ್ತು ನಾನು ಇದಕ್ಕೆ ನನ್ನಾಗೆ ಮಾಡಿದ ತಕ್ಕ ನಾನು ಕೂಡ ಇವನಿಗೆ ಹೀಗೇನೆ ಮಾಡಿದ್ದೆ, ಅದಕ್ಕೆ ಕೊಕ್ಕರೆಯು ನನಗೆ ತಕ್ಕ ಪಾಠ ಕಲಿಸಿದೆ ಎಂದು ಹೇಳಿತು. ಕೊಕ್ಕರೆ ಹೇಳಿತು, ಈಗ ನಿನ್ನ ತಪ್ಪು ಅರಿವಾಯಿತೆ, ಇನ್ನು ಮುಂದೆ ನೀನು ಈ ತಪ್ಪನ್ನು ಯಾವಾಗಲೂ ಮಾಡಬೇಡ ಎಂದು ಹೇಳಿತು. ಅದಕ್ಕೆ ಕೊಕ್ಕ ನರಿಯು ಹೇಳಿತು, ಆಯಿತು ಗೆಳೆಯ, ಇನ್ನು ಮುಂದೆ ನಾನು ಈ ತಪ್ಪನ್ನು ಮಾಡುವುದಿಲ್ಲ, ಇನ್ನು ಮುಂದೆ ನಾನು ಮತ್ತು ನೀನು ಹೀಗೇನೆ ವಾಸ ಮಾಡುವ ಎಂದು ಹೇಳಿತು. ವಂದನೆಗಳು. ಇನ್ನಿತ ವಿಷಯ ವಿವಿಧ ಭಾಷೆಗಳಲ್ಲಿ ಕತೆ ಹೇಳುವುದು. ಕನ್ನಡ ಭಾಷೆಡು ಕತೆ ಪನ್ಪಿನ ಯಾನು ಆ ತುಳುಟು ಯಾನು ಕತೆ ಪನ್ಪೆ. ಒಂಜಿ ಊರುಡು ಒಂಜಿ ನರಿ ಒಂಜಿ ಕೊಕ್ಕರೆ ವಾಸವಾದಿತ್ತುಂಡು. ಒಂಜಿ ದಿನ ನರಿಯು ಕೊಕ್ಕರೆ ಇಲ್ಲದೆ ಪೋವೊಂದಿತ್ತುಂಡು. ಪೋದು ಕೊಕ್ಕರೆಯ ಬಾಗಿಲನ್ನು ಬಡಿಯಿತು. ಕೊಕ್ಕರೆ ಪಿದೈ ಬತ್ತದು ದಾಯ್ತ ಎಂದು ಕೇಳಿತು. ನರಿ ನರಿ ಪಂಡುಂಡು, ಈ ಎಂಕ್ಲೆನ ಯಾನ್ ಬುಕ ಈ ಗೆಳೆಯ ಗೆಳೆಯವಾಗೋಣ ಎಂದು ಹೇಳಿತು. ಐಕ್ ನ ಕೊಕ್ಕರೆ ಪಂಡುಂಡು ಯೋಚನೆ ಮಂತುಂಡು, ಆವು ಉಂದು ಪಂಡುಂಡು, ಯಾನ್ಲ ಇಲ್ಲ ಗೆಳೆಯರಾಗುವ ಪಂಡುಂಡು. ಆದ್ ಬುಕ್ಕ ನರಿಗ್ ತುಂಬಾ ಖುಷಿ ಆಂಡ್. ಆದ್ ಬುಕ್ಕ ಅವು ಇಲ್ಲಡೆ ಪೋಂಡು. ಆದ್ ಬುಕ್ಕ ಮಾರನೇ ದಿನ ನರಿಯು ಕೊಕ್ಕರೆ ಮನೆಗೆ ಕುಡ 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 ಪೋಂಡು. ಪೋದು ಬಾಗಿಲನ್ನು ಬಡಿಯಿತು. ಕೊಕ್ಕರೆ ಪಂಡುಂಡು, ಈ ಇನಿಲ ಬತ್ತನ ಅಂದ್ ಪಂಡುಂಡು. ಐಕ್ ನರಿ ಪಂಡುಂಡು, ಆ ಯಾನ್ ಇನಿಲ ಬತ್ತೆ, ದಾಯೆ ಪಂಡ ಈ ಎಂಕ್ಲೆನ ಇಲ್ಲಡೆ ಇನಿ ಒಣಸುಗು ಬಲ ಅಂದ್ ಪಂಡುಂಡು. ಐಕ್ ಕೊಕ್ಕರೆ ಪಂಡುಂಡು, ಆವು ಯಾನ್ ಬರ್ಪೆ ಅಂದ್ ಪಂಡುಂಡು. ಆದ್ ಬುಕ್ಕ ನರಿ ಪೋಂಡು ಕುಡ ಇಲ್ಲಡೆ. ಆದ್ ಬುಕ್ಕ ಕೊಕ್ಕರೆ ನರಿತ ಇಲ್ಲಡೆ ಪೋವೊಂದಿತ್ತುಂಡು. ತುಂಬಾ ಯೋಚನೆ ಮಂತೊಂದು ಪೋವೊಂದಿತ್ತುಂಡು. ಈ ಗೆಳೆಯ ಎಂಕ್ ಪಾಯಸ ಕೊರ್ಪೆ ಎಂದು ಯೋಚನೆ ಮಂತೊಂದು ಪೋವೊಂದಿತ್ತುಂಡು. ಆದ್ ಬುಕ್ಕ ಪೋದು ಬಾಗಿಲ ಬಾಕಿಲು ಬಡೀಂಡು. ಐಕ್ ನರಿ ಪಿದೈ ಬತ್ತುದು, ಈ ಮುಲ್ಪ ಕುಲ್ಲು, ಯಾನ್ ಪೋದು ಒಣಸು ಕನಪೆ ಅಂದ್ ಪಂಡುಂಡು. ಪೋದು ಒಣಸು ಕನತ್ ಐಕ್ ಕೊರುಂಡು. ಒಯ್ಟ್ ಕೊರ್ಂಡು? ಒಂಜಿ ದೊಡ್ಡ ಒಂಜಿ ಮಲ್ಲ ಇರೆಟ್ ಒಣಸುನು ಕೊರುಂಡು. ಕೊಕ್ಕರೆ ತಿನ್ನಲು ತಿನ್ ತಿನ್ಪರೆ ತಿನಿಯರೆ ಪ್ರಾರಂಭಿಸಿತು. ತುಂಬಾ ತಿನ್ನಲು ಪ್ರಾರಂಭಿಸಿತು, ತಿನ್ನಲಾಗಲಿಲ್ಲ. ದಾಯೆ ಪಂಡ ಐತ ಕೊಕ್ಕು ಉದ್ದ, ಅದಕ್ಕೆ ಐಕ್ ತಿನ್ನ ತಿನಿಯರ ಆಯ್ಜಿ. ಆದ್ ಬುಕ್ಕ ಕೊಕ್ಕರೆಗ್ ತುಂಬಾ ಬೇಸರವಾಂಡ್. ನರಿ ತೆಲ್ತೊಂದಿತ್ತುಂಡು. ಆದ್ ಬುಕ್ಕ ಕೊಕ್ಕರೆ ಬೇಜಾರಡ್ ಇಲ್ಲಡೆ ಪೋಂಡು. ರಾತ್ರಿ ಆಂಡ್. ರಾತ್ರಿ ಕೊಕ್ಕರೆ ಯೋಚನೆ ಮಂತೊಂದಿತ್ತುಂಡು, ಎಂಕ್ ಗೆಳೆಯ ದಾಯೆ ಅಂಚ ಮಂತೆ ಎಂದು ಯೋಚನೆ ಮಂತೊಂದಿತ್ತುಂಡು. ಆದ್ ಬೊಕ್ಕ ಕೊಕ್ಕರೆ ಯೋಚನೆ ಮಂತುಂಡು, ಯಾನ್ಲ ಐಕ್ ಇಂಚನೆ ಮನ್ಪೆ ಅಂದ್. ಮರುದಿನ ಕೊಕ್ಕರೆಯು ನರಿಯ ಮನೆಗೆ ಹೋಯಿತು. ಪೋದು ಬಾಗಿಲನ್ನು ಬಡಿಂಡು. ನರಿ ಹೇಳಿತು, ಏನು ಇವತ್ತು ಕೂಡ ಬಂದಿದ್ಯಾ ಅಂದ್ ಪಂಡುಂಡು. ಐಕ್ ಕೊಕ್ಕರೆ ಪಂಡುಂಡು, ಈ ಎಂಕ್ಲೆನ ಇಲ್ಲಡೆ ಇನಿ ಬರೋಡು. ಐಕ್ ನರಿ ಪಂಡುಂಡು, ದಾಯೆ? ಐಕ್ ಕೊಕ್ಕರೆ ಪಂಡು, ಈ ಎಂಕ್ಲೆನ ಇಲ್ಲಡೆ ಇನಿ ಒಣಸುಗು ಬಲ್ಲ ಅಂದ್ ಪಂಡುಂಡು. ಐಕ್ ಕೊಕ್ಕರೆ ನರಿ ಪಂಡುಂಡು, ಆವುಂದು ಪಂಡುಂಡು. ಆದ್ ಬುಕ್ಕ ಕೊಕ್ಕರೆಯು ತೆಲ್ತೊಂದು ಇಲ್ಲಡೆ ಪೋಂಡು. ಆದ್ ಬುಕ್ಕ ನರಿ ಕೊಕ್ಕರೆದ ಇಲ್ಲಡೆ ಪೋವೊಂದಿತ್ತುಂಡು. ಕೊಕ್ಕರೆ ಪಂಡುಂಡು, ಮುಲ್ಪ ಕುಲ್ಲು, ಯಾನ್ ಪೋದು ಒಣಸು ಕನಪೆ ಅಂದ್ ಪಂಡುಂಡು. ಪೋದು ಒಣಸು ಕನಂಡು. ಕನತ್ ಐಕ್ ಕೊರ್ಂಡು. ಒಯ್ಟ್ ಕೊರ್ಂಡು? ಒಂಜಿ ಮಲ್ಲ ಊಜಿಡ್ ಒಣಸುನು ಕೊರ್ಂಡು. ಕೊಕ್ ನರಿ ತಿನ್ನಲು ತಿನ್ಪೆ ತಿನ್ನೊಂದಿತ್ತುಂಡು. ತುಂಬಾ ತಿನ್ನಲು ಪ್ರಾರಂಭಿಸಿ ತಿನ್ನಲಾಗಲಿಲ್ಲ. ದಾಯೆ ದಾಯೆ ಪಂಡ ನರಿಯ ಬಾಯಿ ಎಲ್ಯ, ಅಂಚ ತಿನ್ನಲಾಯಿಜಿ. ಆದ್ ಬುಕ್ಕ ನರಿಗ್ ಕೊಕ್ಕರೆ ಪಂಡುಂಡು, ಇತ್ತೆ ನಿನ್ನ ತಪ್ಪುನ್ ಸರಿಯಾನ? ಐಕ್ ನರಿ ಯೋಚನೆ ಮಂತುಂಡು, ಯಾನ್ ದಾಯ್ತ ತಪ್ಪು ಮಂತೆ? ಐಕ್ ಕೊಕ್ಕರೆ ಪಂಡ್ ನರಿಯು ಪಂಡು, ಓ ಆನಿ ಯಾನ್ ನೆಕ್ಕ್ ಇಂಚನೆ ಮಂತುದಿತ್ತತ, ಐಕ್ ನೆಂಕ್ ಇಂಚನೆ ಮಂತ್. ಆದ್ ಬುಕ್ಕ ಕೊಕ್ಕರೆ ಪಂಡು, ನನರ್ದ್ ಬುಕ್ಕ ಈ ತಪ್ಪು ಈ ಮನ್ಪೊಚ್ಚಿ ಪಂಡು. ಐಕ್ ನರಿಯು ಪಂಡು, ಆವು ಯಾನ್ ನನ ಇಂಚ ಮನ್ಪುಜಿ ಇಂದ್ ಪಂಡು. ನನರ್ದ್ ಬುಕ್ಕ ಯಾನ್ಲ ಈಲ ಒಟ್ಟಿಗೆ ಇಪ್ಪುಗ ಅಂದ್ ಪಂಡು.